ಗ್ರಾಮಸ್ಥರಿಂದ ದೇಣಿಗೆ ಸಂಗ್ರಹ, ಕಟ್ಟೆ ಕಟ್ಟಲು ಹೋಗಿ ಶಾಲೆ ಕೊಠಡಿ ನಿರ್ಮಾಣ, ಹಳೇ ವಿದ್ಯಾರ್ಥಿಗಳು-ಶಿಕ್ಷರ ಸಹಾಯ ಹಸ್ತ. ಶಿಕ್ಷಣ ಕೊಡುವ ಶಾಲೆಗಳು ಚಲನಶೀಲವಾಗಿರುವ ದೇವಾಲಯಗಳು: ಶಾಂತಲಿಂಗ ಶ್ರೀಗಳು. ಗೋವನಕೊಪ್ಪ ಗ್ರಾಮಸ್ಥರಿಂದ ನಿರ್ಮಾಣವಾದ ಪ್ರೌಢಶಾಲೆ ನೂತನ ಕಟ್ಟಡ ಉದ್ಘಾಟಿಸಿದ ಶಾಂತಲಿಂಗ ಶ್ರೀಗಳು. ಸರ್ಕಾರಿ ಶಾಲೆಗಳು ಚಲನಶೀಲವಾಗಿರುವ ದೇವಾಲಯಗಳು.
ಬಹುಶಃ ಎಲ್ಲಿ
ಗೋವನಕೊಪ್ಪ ಗ್ರಾಮಸ್ಥರು ದೇವಸ್ಥಾನ ಮಠಗಳನ್ನ ಕಟ್ಟುವುದರ ಜೊತೆಗೆ ದುಡ್ಡು ಸಂಗ್ರಹಿಸಿ ತಮ್ಮೂರಿನ ಮಕ್ಕಳಿಗೆ ಶಿಕ್ಷಣ ಸಿಗುವ ದೇವಾಲಯ ಶಾಲೆ ಕೊಠಡಿ ನಿರ್ಮಿಸಿ ಮಾದರಿಯಾಗಿದ್ದಾರೆ ಎಂದು ಪೂಜ್ಯ ಶಾಂತಲಿಂಗ ಸ್ವಾಮೀಜಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ವ್ಯವಸ್ಥಿತವಾಗಿರ್ತಕ್ಕಂಥ ಶಿಕ್ಷಣ ಇದ್ದಿರ್ತಕ್ಕಂಥ ಮತ್ತು ಕೆರೂರಿನಿಂದ
ಕುಳಗೇರಿ ಕ್ರಾಸ್ ಬಳಿಯ ಗೋವನಕೊಪ್ಪ ಗ್ರಾಮಸ್ಥರು ದುಡ್ಡು ಸಂಗ್ರಹಿಸಿ ತಮ್ಮೂರಿನ ಸರಕಾರಿ ಪ್ರೌಢಶಾಲೆಯಲ್ಲಿ ನಿರ್ಮಿಸಿರುವ ನೂತನ ಕೊಠಡಿ ಉದ್ಘಾಟಿಸಿ ಮಾತನಾಡಿದರು. ಶಿಕ್ಷಣ ಇಲಾಖೆ ಪ್ರತಿ ಶಾಲೆಯಲ್ಲೂ ನಮ್ಮ ಶಾಲೆ, ನಮ್ಮೂರ ಶಾಲೆ, ನಮ್ಮೆಲ್ಲರ ಶಾಲೆ ಎಂದು ಗೋಡೆ ಮೇಲೆ ಬರೆಯುತ್ತಿದ್ದರು. ಇಂದು ಗ್ರಾಮಸ್ಥರು ದುಡ್ಡು ಸಂಗ್ರಹಿಸಿ ಕಟ್ಟಡ ನಿರ್ಮಿಸುವ ಮೂಲಕ ಆ ಮಾತುಗಳನ್ನ ನಿಜ ಮಾಡಿದ್ದಾರೆ ಎಂದು ಹೇಳಿದರು. ಅದರಲ್ಲೂ ಸಿರಸಂಗಿ ಲಿಂಗರಾಜರು ಶಿಕ್ಷಣಕ್ಕಾಗಿ ಇಡೀ ಸರ್ವಸ್ವವನ್ನೇ ದಾನ ಮಾಡಿದರು. ಬಸರಿಗಿಡದ ಈರಪ್ಪನವರು ವೀರೇಶ್ವರ ಪುಣ್ಯಾಶ್ರಮಕ್ಕೆ ತಮ್ಮ ಜಮೀನು ಕೊಟ್ಟರು. ಹೀಗೆ ಶಿಕ್ಷಣಕ್ಕಾಗಿ ಅನೇಕ ಮಹನೀಯರು ಹೊಲ ಮನೆ ಸೇರಿದಂತೆ ಸಾಕಷ್ಟು ದಾನಗಳನ್ನ ಮಾಡಿದ್ದಾರೆ. ಚಿನ್ನಕ್ಕಿಂತ ಅನ್ನ ಮುಖ್ಯ, ಅನ್ನಕ್ಕಿಂತ ಅಕ್ಷರ ಮುಖ್ಯ ಅನ್ನುವ ಹಾಗೆ ಚಿನ್ನ ಅನ್ನ ಎರಡನ್ನೂ ಮೀರಿಸುವಂತ ಅಕ್ಷರ ಮನುಷ್ಯನ ಸಂಸ್ಕೃತಿ ಸಂಸ್ಕಾರವನ್ನ ಬದಲಿಸುತ್ತದೆ.
ಕಾಲದಲ್ಲಿ ಸಾರ್ವಜನಿಕ ಶಿಕ್ಷಣ ಒಂದು ಶಾಲಾ ಶಿಕ್ಷಣ ಅಂತ ಮಾಡಿದ್ರು.
ಕಾರಣ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣ ಪಡೆದು ಒಳ್ಳೆಯ ಹುದ್ದೆ ಅಲಂಕರಿಸಿ ಆ ಮೂಲಕ ನೀವು ಕಲಿತ ಶಾಲೆಗಳ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂದು ವಿದ್ಯಾರ್ಥಿಗಳಿಗೆ ತಿಳಿಸಿದರು.
ಅದು ಸಾರ್ವತ್ರಿಕ ಶಿಕ್ಷಣ ಇಲಾಖೆ ಅಂತ ಮಾಡಿದ್ರು. ಹಾಗಾಗಿ ಸರ್ವ ಶಿಕ್ಷಣ ಅಭಿಯಾನ ಅಂತ ಅದ್ರ ಹೆಸರಿತ್ತು. ಅದು ಎಲ್ಲ ಶಾಲೆಗಳ ಮೇಲೆ ಸೀಸ್ಕಡ್ಡಿ, ಆ ಸೀಸ್ಕಡ್ಡಿ ಮೇಲೆ ಮುಂದೆ ವಿದ್ಯಾರ್ಥಿನಿ, ಹಿಂದೆ ವಿದ್ಯಾರ್ಥಿ ಅಂತ ಚಿತ್ರ ಇತ್ತು, ಒಂದು ನಾಲ್ಕು ಜನ ಇತ್ತು.
ಮುಖ್ಯಗುರುಮಾತೆ ಎಸ್ ವಿ ಸಾಲಿಮಠ ಮಾತನಾಡಿ, ನಮ್ಮ ಶಾಲೆ ಶಿಥಿಲಗೊಂಡಿದೆ ಎಂದು ನಾವು ನಮ್ಮ ಶಿಕ್ಷಕರು ಸೇರಿ ಒಂದು ಕಟ್ಟೆ ಕಟ್ಟಿಕೊಡುವಂತೆ ಗ್ರಾಮಸ್ಥರಿಗೆ ತಿಳಿಸಿದ್ದೆವೆ.
ಅದ್ರ ಕೆಳಗೆಲ್ಲ ಬರೀತಿದ್ರು ಏನಂತ, ನಮ್ಮ ಶಾಲೆ, ನಮ್ಮೂರ್ ಶಾಲೆ, ನಮ್ಮೆಲ್ಲರ ಶಾಲೆ ಅಂತ ಬರೀತಿದ್ರು.
ಆದರೆ ಅವರು ಕಟ್ಟೆ ಕಟ್ಟುವುದರ ಜೊತೆ ಕಟ್ಟಡ ನಿರ್ಮಿಸಿಕೊಟ್ಟಿದ್ದಾರೆ. ಗೋವನಕೊಪ್ಪ ಗ್ರಾಮಸ್ಥರಿಗೆ ಎಷ್ಟು ಕೃತಜ್ಞತೆ ಹೇಳಿದರೂ ಕಡಿಮೆ ಎಂದು ಹೇಳಿದರು.
ಅವು ಎಷ್ಟು ಮಂದಿ ನಮ್ಮ ಶಾಲೆ, ನಮ್ಮೂರ್ ಶಾಲೆ, ನಮ್ಮೆಲ್ಲರ ಶಾಲೆ ಆಗೈತ ಗೊತ್ತಿಲ್ಲ.
ಕಿಷ್ಟಣ್ಣ ಬಿಜಾಪೂರ, ಶಿವಬಸಪ್ಪ ಹೆರಕಲ್, ಹನಮಂತಗೌಡ ಪಾಟೀಲ, ದಾವಲಸಾಬ ಹೊಸಮನಿ, ಮುರಳೀಧರ ಯಡನ್ನವರ, ಆರ್ ಎಚ್ ಯಾವಗಲ್, ಶಾಂತವ್ವ ಕುಲಕರ್ಣಿ, ಲಕ್ಷ್ಮಣ ಕಂದಗಲ್, ಪ್ರಕಾಸ ಉಪ್ಪಾರ, ನಾಗಪ್ಪ ಹಸಬಿ, ರಂಗನಗೌಡ ಪಾಟೀಲ, ಲಕ್ಷ್ಮಣ ದೊಡಮನಿ, ಆನಂದಪ್ಪ ಗಿಡ್ನಂದಿ ಸೇರಿದಂತೆ ಗ್ರಾಮಸ್ಥರು, ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಇದ್ದರು.
ಆದ್ರೆ ಇವತ್ತು ಶಾಲಾ ಶಿಕ್ಷಣ ಇಲಾಖೆ ಮಾರ್ಪಟ್ಟೈತಿ. ನಾ ಯಾಕೆ ಹೇಳಕತ್ತೀನಿ ಅಂತಂದ್ರೆ, ನಮ್ಮ ಶಾಲೆ, ನಮ್ಮೂರ್ ಶಾಲೆ, ನಮ್ಮೆಲ್ಲರ ಶಾಲೆ ಅನ್ನುವಂತ ನಾಮಫಲಕ ಎಲ್ಲ ಶಾಲೆಗಳ ಮೇಲೆ ಏನು ಬರೆಯಿತು, ಅದು ಕರೆ ಕರೆ ನೂರಕ್ಕೆ ನೂರರಷ್ಟು ನಮ್ಮ ಶಾಲೆ, ನಮ್ಮೆಲ್ಲರ ಶಾಲೆ, ನಮ್ಮೂರ ಶಾಲೆ ಅನ್ನುವಂಥದ್ದು ನೂರಕ್ಕೆ ನೂರರಷ್ಟು ಜಾರಿಗೆ ತಂದವರು ಯಾರಾದ್ರೂ ಇದ್ರೆ ಆ ಗೋವನಕೊಪ್ಪ ಸಮಸ್ತ ನಾಗರಿಕ
ಕಳೆದ ಸುಮಾರು ವರ್ಷಗಳಿಂದ ಗೋವನಕೊಪ್ಪ ಸರ್ಕಾರಿ ಪ್ರೌಢಶಾಲೆ ಶಿಥಿಲಗೊಂಡಿದೆ.
ಈ ನಮಗೆ ಸಂಸ್ಕೃತಿ ಸಂಸ್ಕಾರ ಬರಬೇಕು ಅಂತಂದ್ರೆ
ವಿದ್ಯಾರ್ಥಿಗಳ ಗೋಳು ಕೇಳಲಾರದೆ ಗ್ರಾಮಸ್ಥರೇ ದುಡ್ಡು ಸಂಗ್ರಹಿಸಿ ಬೃಹತ್ ನೂತನ ಕೊಠಡಿ ನಿರ್ಮಾಣ ಮಾಡುವ ಮೂಲಕ ಮಕ್ಕಳ ಓದಿಗೆ ಸಹಕರಿಸಿದ್ದಾರೆ.
ಅದನ್ನ ಶಿಕ್ಷಣ ಎಂಬ ಹೆಬ್ಬಾಗಿಲಿನಿಂದ ದಾಟಿ ಬರಬೇಕು ಅನ್ನುವಂಥ
ಹಳೆ ವಿದ್ಯಾರ್ಥಿಗಳು, ಗ್ರಾಮಸ್ಥರು, ಸದ್ಯ ಓದುತ್ತಿರುವ ವಿದ್ಯಾರ್ಥಿಗಳ ಪಾಲಕರು, ಅಷ್ಟೇ ಅಲ್ಲ ಇಲ್ಲಿ ಸದ್ಯ ಶಿಕ್ಷಣ ನೀಡುತ್ತಿರುವ ಶಿಕ್ಷಕರು ಸಹ ಬೃಹತ್ ಕೊಠಡಿ ನಿರ್ಮಾಣಕ್ಕೆ ಸಹಾಯ ಮಾಡಿದ್ದಾರೆ.
ಅಕ್ಷರ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ ಇಲ್ಲಿ ಕಟ್ಟಿ ಕಟ್ಟಿಸಿಕೊಡುವಂತ ಇಲ್ಲಿ ಶಿಕ್ಷಕರು, ಮುಖ್ಯೋಪಾಧ್ಯಾಯರು ಹೇಳಿದ್ರು. ಅದು ಕಟ್ಟಿ ಹೋಗಿ ಕಟ್ಟಡ ಆಯ್ತು ಅನ್ನೋದು ಅದು ಗೋವನಕೊಪ್ಪ ಭಕ್ತರ.
ಇಲ್ಲಿ ನಮಗೆ ಸಂಸ್ಕೃತಿ ಸಂಸ್ಕಾರ ಬರಬೇಕು ಅಂತಂದ್ರೆ ನಾವೆಲ್ಲ ಶಿಕ್ಷಣವೆಂಬ ಹೆಬ್ಬಾಗಿಲಿನಲ್ಲಿ ದಾಟಿ ಬರಬೇಕು ಅನ್ನುವಂಥ.
ಸತ್ತೀವಿ ಅಂತೇಳಿ ನಮ್ಮ ಡೆತ್ ಸರ್ಟಿಫಿಕೇಟ್ ಆ ಇಲಾಖೆಗೆ ಹೋಗೋ ಮಟ ನಿಮ್ಮಿಂದ ನಮಗೇನ್ ಬರ್ತೈತಿ ಅಂತ ಪ್ರಸಾದ ಬರ್ತೈತಿ. ಆ ಪ್ರಸಾದ ದಾತರು ನೀವು, ಅನ್ನದಾತರು ನೀವು. ಈ ಅನ್ನದಾತರಿಗೆ ನಾವು ಏನಾದ್ರೂ ಹಾ ಕಲಿಸದೆ ಅನ್ಯಾಯ ಮಾಡಿದ್ವಿ ಅಂತಂದ್ರ ನಾವು ಅಲ್ಲಿ ಹೋಗಿ ಉತ್ತರ ಕೊಡ್ಬೇಕಾಗುತ್ತೆ. ಉತ್ತರ ಶಿವನ ಹತ್ರ ಹೋಗಿ ಏನ್ ಉತ್ತರ ಕೊಡೋದು ಅಂತ. ಅದಕ್ಕ ಮಕ್ಕಳು ಅಂತಂದ್ರ ಬಹಳಷ್ಟು ಪ್ರೀತಿ. ಎಲ್ಲಿ ನಾವು ಭಕ್ತಿ ಶ್ರದ್ಧೆಯಿಂದ ನಾವು ಮಕ್ಕಳನ್ನು ಪ್ರೀತಿಸ್ತೀವಿ, ಆ ಸಮುದಾಯ ಸಹಿತವಾಗಿ ನಮ್ಮನ್ನು ಪ್ರೀತಿಸ್ತೈತಿ. ಈಗ ನೋಡು, ಸರ್ ನನಗೆ ಎಷ್ಟು ವಜ್ಜೆ ಮಾಡಿದ್ರು, ಸಮುದಾಯದ ಪ್ರೀತಿ ಎಷ್ಟ ಇವತ್ತ ನನಗೆ ಗೊತ್ತಾಗ್ತದೆ.